ಅರಿಯನರಿಯೇ ನಾನು ಏನುವನರಿಯನಯ್ಯ, ಎಲ್ಲವ ಮರದೆನಯ್ಯ, ಎಲ್ಲಾ ಪುರಾತರ ಹಂಗು ಹರಿದು ನಾನು ಸಂಗ ನಿಸ್ಸಂಗಿಯಾದೆನು, ಗುಣಕಥನದ ಮಾತಹರಿದು ಬಸವ ಬಸವ ಎಂಬ ಮಾತಿನ ಭ್ರಮೆಯ ಕಳೆದುಳಿದೆನಯ್ಯ. ಜಗದಿರವಿನ ಪರಿಯನ್ನಾಗಲಿ ಜನರುವಿನ ಪರಿಯನ್ನಾಗಲಿ ನಾನು ಏನನ್ನೂ ಅರಿಯೆನು. ಅಂದರೆ ನನ್ನನ್ನು ನಾನರಿಯದೆ ಬರೀ ಹೊರಗಿನದನ್ನೇ ಅರಿಯಲು ಮುಂದಾಗೆನು. ನನ್ನ ಬಿಟ್ಟು ನಾನು ಹೊರಗಿನ ಎಲ್ಲವನ್ನೂ ಮರೆತೆನು. ಬರೀ ಪುರಾತನರ ಕತೆಗಳನ್ನು ಹೇಳಿ ಹೇಳಿ ಹೊರಗೆ ಮೆರೆಯುವ ಹಂಗು ಹರಿದುಕೊಂಡು ಭವಸಂಗ ಪರಿತ್ಯಾಗಿಯಾಗಿ ನಿಸ್ಸಂಗಿಯಾದೆನು. ಮತ್ತೊಬ್ಬರು ಪರವಗಳಿಸಿದ ಗುಣಗಾನ ಮಾಡುವುದನ್ನು ಬಿಟ್ಟು ನನ್ನಲ್ಲಿ ನನ್ನ ನಿಜತ್ವವನ್ನು ಅರಿಯಲು ನನ್ನಲ್ಲಿ ನಾ ತೊಡಗಿದೆನು. ಬಸವ ಬಸವ ಎಂಬ ಬರೀ ಬಸವನ ಮಹಿಮೆಯನ್ನೇ ಹಾಡಿ ಹೊಗಳಿದರೆ ತನ್ನನ್ನು ತಾನರಿದು ನಿಜದಲ್ಲಿ ನಿರವಯವಾಗುವುದೆಂತು. ಆದ್ದರಿಂದ ನಾನು ಬಸವ ಬಸವ ಎಂಬ ಮಾತಿನ ಭ್ರಮೆಯನ್ನು ಕಳೆದುಕೊಂಡು ಶ್ರೀ ಶಿವಶರಣ ಶಿವಶರಣೆಯರ ಪ್ರಸಾದ ನಿತ್ಯ ನಿಜದಲ್ಲಿ ಉಳಿದಿರುವೆನೆಂದು ಶರಣೆ ನೀಲಾಂಬಿಕೆಯು ನುಡಿದಿರುವಲ್ಲಿ ಪರರ ಪುಣ್ಯ ಕತೆಗಳನ್ನು ಹೇಳುತ್ತಾ ಬಾಹ್ಯಾಡಂಬರದಲ್ಲಿ ಪುಣ್ಯವಂತರೆಂಬಂತೆ ಮೆರೆಯುವವರಿಗೆ ಚಾಟಿಯ ಏಟನ್ನು ಕೊಟ್ಟಿದ್ದಾಳೆ. ಯಾರನ್ನೇ ಹೊಗಳಿದರೂ ತನ್ನನ್ನು ತಾನರಿಯದೆ ಮುಕ್ತಿ ಇಲ್ಲವೆಂಬುದು ಇಲ್ಲಿ ಸ್ಪಷ್ಟವಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.